ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಮ್ಮ ಕಡೆ ಅಂತೂ ವಿಪರೀತ ಚಳಿ ರೀಪ. ಎಷ್ಟು ಚಳಿ ಅಂತ ಹೇಳಿದ್ರೆ ಅದನ್ನು ಡಿಗ್ರಿ ಹಾಕಿ ಹೇಳ್ಬೇಕು ನೋಡ್ರಿ, ಅಷ್ಟು ಚಳಿ ಬಿಟ್ಬಿಡೈತ್ರಿಪ್ಪ. ಇವತ್ತಂತೂ ರಾತ್ರಿ ಎಲ್ಲ ನಿದ್ದಿಲ್ಲವ ನನಗೆ ಚಳಿ ಸಂಬಂಧ.
ಭಾಳ ಚಳಿ.
ನನಗೆ ಅಷ್ಟು ಚಳಿ ಹೋಗು.
ನನಗಂಕರ ಇದಕ್ಕಿಂತ ಡಬಲ್ ಚಳಿ.
ಸ್ವಲ್ಪ ಇದಕ್ಕೆ ಹೋಗೋದೈತಾರಿಪ್ಪ ಬ್ಯಾಂಕಿಗೆ. ಬಾಬಾ ಇದಕ್ಕೆ ಕೊಟ್ಟೋಗ್ಯಾರ, ಸಂಗಿನ ಸಂಬಂಧ ಹೋಗ್ಬೇಕು. ಒಂದು ಸ್ವಲ್ಪ ಚಹಾ ಹಾಕಿ ಕೊಡು, ಚಹಾ ಕುಡ್ದು ಹೋಗ್ಯಾರ ಬರಾಕತ್ತೈತಿ. ಚಹಾ ಕುಡಿಯನ್ರಿಪ್ಪ, ಒಂದಿಟ್ಟು ಬಿಸಿ ಬಿಸಿ ಅದು ಚಹಾ ಕುಡಿದ್ರೆ ಸ್ವಲ್ಪ ಚಳಿ ಕಡಿಮೆ ಆಕೈತ್ರಿ.
ಮಮ್ಮಿ, ಮತ್ತೆ ಇವತ್ತು ಆಸಿಫನ ಬರ್ತಡೇ ಐತಿ.
ಹ್ಞೂ ರೀಪ, ನನ್ನ ಮಗನ ಬರ್ತಡೇ ಐತ್ರಿ. ಅವನಿಗೆ ನನ್ನ ಕಡೆಯಿಂದ ವಿಶ್ you happy birthday ರೀ. ಅವ್ನು 100 ಕಾಲ ಚೆನ್ನಾಗಿ ಆ ದೇವ್ರ ಆಯಸ್ಸು ಆರೋಗ್ಯ ಒಳ್ಳೆ ಬುದ್ಧಿ ಕೊಟ್ಟು ಅವ್ನು ಕಾಪಾಡಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊತೀನಿ ರೀ.
ಎಲ್ಲೇ ಹೋಗ್ಯಾನ ಈಗ?
ಎಲ್ಲಿ ಹೋಗ್ಯಾನೇನ, ಅಲ್ಲಿ ಬಿಸಿಲು ನಿಂತ್ಕೊಂಡಿದ್ದ ಬೆಳಿಗ್ಗೆ ಎದ್ದು ಜಳಕ ಮಾಡಿದ್ನೋ ಏನೈತೆ, ಬೆಳಗ್ಗೆನ ಬಿಸಿಲಾಗ ನಿಂತ್ಕೊಂಡಿದ್ದ.
ಹ್ಞೂ.
ಬಿಸಿಲು ಕಾಸ್ಬೇಡ ಬಾ ಅಂದೆ ನಾನು, ಥಂಡಿ ಬರೋದೈತಮ್ಮ ಅಂತಂದು ನಿಂತ್ಕೊಂಡಿದ್ನವ. ಬರ್ತಡೇ ಐತಿ, ಅವಂಗೂ ಕೇಕ್ ತೊಗೊಂಬಂದು ಸಾಯಂಕಾಲ ಕೇಕ್ ಕಟ್ ಮಾಡನ್ರಿಮ್ಮ.
ಹ್ಞೂ.
ಇರ್ತಾನೇನಿಲ್ಲ, ಏನೆಲ್ಲರ ಹೋಗ್ತಾನ.
ಎಲ್ಲರ ಹೊಕ್ಕನವ.
ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಹೇಳಂದ ಫ್ರೆಂಡ್ಸ ಜಗ್ಗ ಮಂದಿರಿ, ಅವರ ಕೇಕ್ ತೊಗೊಂಬಂದಿರ್ತಾರ.
ಹ್ಞೂ.
ಮತ್ತೇನೈತಿ, ಹೋದ ವರ್ಷ ನೋಡಿದ್ರಲ್ಲ, ದೊಡ್ಡದೊಂದು ಹಾರ ತೊಗೊಂಬಂದು ದೊಡ್ಡದೊಂದು ಕೇಕ್ ತೊಗೊಂಬಂದು ಕಟ್ ಮಾಡಿಸಿದ್ರೆ. ಅವ್ರು ಮಾಡ್ಸಿದ್ರೆ ಮಾಡ್ಸಲ್ರಕ್ರಿ, ನಾವು ಒಂದು ಕೇಕ್ ತೊಗೊಂಬಂದು ರಾತ್ರಿಗೆ ಸೆಲೆಬ್ರೇಷನ್ ಮಾಡ್ತೀವಿ ರೀ, ಬರ್ತಡೇ ಸೆಲೆಬ್ರೇಷನ್ ರೀ. ಒಂದು ಸ್ವಲ್ಪ ಚುಮ್ಮರಿ ಅದು ಮಾಡ್ತೀನಿ ರೀ. ಹುಡುಗರು ಬರ್ತಾವ್ರಿ ನಮ್ಮ ಮನೆ ಹುಡುಗರು ಜಗ್ಗದವ್ರು, ನಮ್ಮ ಆರಿಫನ ಫ್ರೆಂಡ್ಸ್, ಅವರಿಗೆಲ್ಲ ಕರಿತೀವಿ ರೀ. ಚುಮ್ಮರಿ ಹಾಕಿ ಕೊಡಮ್ಮ ಅವ್ರಿಗೆ ಒಂದಿಷ್ಟು ಇಷ್ಟು ಅದಿಲ್ಲ, ಸ್ವಲ್ಪ ಖಾರ ಕಡಿಮೆ ಹಾಕಿ ಮಾಡ್ತೀನಿ.
ಹ್ಞೂ.
ಹಾಂ, ಇದು ಬೆಳ್ಳುಳ್ಳಿ ಚುಮ್ಮರಿ ಅಂತಾರಲ್ಲ ಅಂತ ಮಾಡ್ತೀನಿ.
ಹ್ಞೂ. ಹ್ಞೂ. ಆಯ್ತು.
ಸಾಯಂಕಾಲ ಮಾಡ್ತೀನಿ, ಈಗಿಲ್ಲ, ಮಧ್ಯಾಹ್ನ ಮಾಡಿಡ್ತೀನಿ, ಸಾಯಂಕಾಲ ಬರ್ತಾ ಹೋದಿಲ್ಲ.
ಹ್ಞೂ.
ಬಂದೆ ನಾನು ಈಗ ಮನೆಗೆ. 2 ತಾಸು ಅಲ್ಲೇ ಕೂತ್ಕೊಂಡ್ಬಿಟ್ಟು ನೋಡ್ರಿಪ್ಪ ಬ್ಯಾಂಕ್ನೊಳಗೆ. ಗದ್ದಲ ಅಂದ್ರೆ ಗದ್ದಲ ರೀ. ಏನು ಮಾಡತ್ತೀವ ನೀನು?
ಜರ ಎಟ್ಟಿಡಾತಿದ್ದೇವ.
ಹಾರಿಪ್ಪ, ಹೊಟ್ಟೆ ಹಸ್ತು ನನ್ನ, ಕೈಕಾಲು ಗದಗ ನಡಕತ್ಬಿಟ್ಟು.
ಊಟ ಮಾಡು.
ಈಗ ಅಮ್ಮ ಚಹಾ ಕುಡಿದ್ರ?
ಹ್ಞೂ. ಹ್ಞೂ, ಕೊಡ್ತಾರೆ.
ನೀವು ಉಂಡೇನಾ?
ಇಲ್ವಾ, ನಾನು ಚಾ ಬಿಸ್ಕೆಟ್ ತಿಂದೆ ಅಷ್ಟ, ಮತ್ತೇನು ತಿಂದಿಲ್ಲ ನಾನು.
ಆಸಿಪ ಬೈಂದ
ಬಂದು ಜಳಕ ಮಾಡಿದ್ನೇನಿಲ್ವಾ, ಇದಕ್ಕೆ ಹೋದ, ಇದು ಚಾಕ್ಲೇಟ್ ತೊಗೊಂಬಂದಿದ್ದ, ಕೊಡ್ಲಿಲ್ಲ ನಮಗ ಒಂದು.
ಹ್ಞೂ ಹಾಂ ಕೊಡಲಿಲ್ಲ.
ಒಯ್ದ, ಇಷ್ಟು ದೊಡ್ಡದು ತೊಗೊಂಬಂದಿದ್ದ, ಅಷ್ಟು ದೊಡ್ಡದು.
ಅವ್ರ ಫ್ರೆಂಡ್ಸ್ಗೆ ಐತನ ಬಿಡು, ಸಂಜೆ ಮುಂದೆ ತೊಗೊಂಬರ್ತಾನ.
ಸಣ್ಣಪ್ಪಗಂತ.
ಸಣ್ಣ ಅಪ್ಪಗಂತಾನ ಅಲ್ಲಿ ಹೋಗ್ಯಾನ ಈಗ ಅವನು.
ಹ್ಮ್.
ಅಯ್ಯಯ್ಯಯ್ಯಯ್ಯ,
ನಮಗಿಲ್ಲಿ ಒಂದು ಕೊಡ್ಲಾರ್ದಂಗ ಅಲ್ಲೋಗ್ಯಾವ.
ಇಲ್ಲೇ ನಮ್ಮ ಮಮ್ಮಿ ರೊಟ್ಟಿ ಮಾಡತ್ತಾರ್ರಿ. ದಪ್ಪ ದಪ್ಪನ ರೊಟ್ಟಿ ರೆಡಿ ಆಯ್ತು ರೀ.
ತೆಳ್ಳಗೆ ಮಾಡೀನಿ ತಗ.
ತೆಳ್ಳಗೆ ಮಾಡ್ಯಾ?
ಹ್ಞೂ.
ಚಲೋ ಆತು ಬಿಡುವ.
ದಪ್ಪ ದಪ್ಪನ್ ಮಾಡಿದೆ, ತೆಳ್ಳ ತೆಳ್ಳ ಮಾಡೀನಿ.
ಹ್ಞೂ.
ಉಳ್ದಂದ್ರೆ ಸಂಜೆ ಮುಂದೆ ನಾಳೆ ಬರ್ತೈತೆ, ಉಳ್ದಂದ್ರೆ ಬರ್ತಾವು, ತಿನ್ನಕ್ಕೆ ಚಲೋ ಆಕವ ಸ್ವಲ್ಪ ತೆಳ್ಳಗಿದ್ದು ಬಂದ್ರೆ ಅಂತಂದು.
ಆಯ್ತಾಯ್ತು.
ಆತು ಈಗ ಇದೊಂದಾದ್ರೆ. ಮೆಂತ್ಯ ಪಲ್ಯ ಮಾಡಿದೆ ಅದನ್ನ?
ಮಾಡಿದೆ.
ಹ್ಞೂ, ಅಮ್ಮ ಬದ್ನಿಕಾಯಿ ಪಲ್ಯ ತಿನ್ನಂಗಿಲ್ಲಮ್ಮ.
ಅವರು ಬ್ಯಾಳಿ ಹಾಕಿ ತಿಂದ್ರೂ ಇದಾಗಲ್ಲ, ಹಾಕಿ ಮಾಡಿದ ಹಾಗಾಗಿ ಹಂಗೆ ಬಗರ್ಸ್ಬಿಟ್ಟೆ.
ಹ್ಞೂ, ಚಲೋ ಆತು ಬಿಡು. ಹೋದ ಕಡೆ ಮತ್ತು ಒಣ ಮೀನದ್ದು ಏನಾರ ಮಾಡ್ಬೇಕಂದ್ರೆ ಮೊದ್ಲೇ ಇದು ಇದೆ ಅಂತಾರ.
ಇಲ್ಲಿ ಬಿಡುವ, ಇದಾಗಿ ವಾಮಿಟ್ ಆಕೈತೆ ಅಂತಾರೆ.
ಅಲ್ಲ, ಅವರ ಹೇಳ್ತಿರ್ತಾರಲ್ಲ, ಅವರ ಡೈಲಿ ನೋಡಿದಿಲ್ಲ, ಅವರ ಕೊಟ್ಟದ್ದು.
ಹೌದೌದು.
ಹ್ಞೂ, ಬರೋ ಮುಂದೆ ಅಂಗಡಿಯಿಂದ ಬರೋ ಮುಂದೆ ಹಿಡ್ಕೊಂಡ ಬಂದ್ಬಿಟ್ರಿ ಮೀನಾ ಡೈಲಿ. ನಾನೇ ಇನ್ನೂ ಬೇತಿದ್ದಿಲ್ಲ, ಡೈಲಿ ಡೈಲಿ ಅದಕ್ಕೆ ತಿಂತೀರಿ ಬಿಡಮ್ಮ, ಅದನ್ನ ಸಪ್ಪು ಅದು ಮಾಡೈತೆ ಅಂತಂದ್ರೆ ಹೋಗಲ್ ಬಿಡವ ಅಂತದೆಲ್ಲ ಅಂತಂದ್ರು.
ಹ್ಞೂ. ಅದು ಇಲ್ಲಿ ಬೆಕ್ಕು ಒಳಗೆ ಹೊಕ್ಕು ನೋಡತಾವ.
ಏನು ಬೇಕಾ?
ಬೆಕ್ಕು ಒಳಗೆ ಹೊಕ್ಕು ನೋಡತೈತಿ, ಏನು ಮಾಡ್ತಾರ ನನ್ನ ಮಕ್ಳು ಅಂತೇಳಿ.
ಹ್ಞೂ, <laughs> ಇನ್ನು ಕಣ್ಣ ಬಿಡೋಲ್ಲ ನಾವು ಬೆಕ್ಕ.
ಕಣ್ಣ ಬಿಡವಲ್ಲ ಅವು, ಎಷ್ಟು ದಿನ ಆತು.
ಹ್ಞೂ, ನೋಡ್ ಮತ್ತೆ ನಿನ್ ಬೆಕ್ಕು ಕುಡ್ ಗಿಡ ಆಗಿ ಹುಟ್ಟಿದ್ವೇನ?
ಹಾಂ,
ಕುಡ್ ಗಿಡ ಆಗಿ ಹುಟ್ಟಿದ್ವ ನೋಡ್ ಮತ್ತೆ ನಿನ್ ಬೆಕ್ಕ.
ಹಂಗೂ ಹುಟ್ಟುತ್ತಾವ?
<laughs> ನಾನು ಅಂತೀನಿ ಸುಮ್ಮ.
ಹಂಗೆ ಹುಟ್ಟಬಾರ್ದು ಪಾಪ.
ಅಮ್ಮ, ಅವು ಇದು ದಾವಣಗೆರೆ ಅಂತ ಮೇಡಮ್ ಅವ್ರು, ಶೋಭಾ ಮೇಡಮ್ ಅವ್ರಿ, ಆ ಅಪ್ಪಗೊಂದು ಮತ್ತು ಸಹನಾಗೊಂದು ಮದ್ವೆಗೆ ಗಿಫ್ಟ್ ಕೊಡ್ಸಿದ್ರು ನೋಡಮ್ಮ ಅವ್ರು, ಸಾರಿ ಕೊಡ್ಸಿದ್ರಿ ಅವರು.
ಹ್ಞೂ ಹ್ಞೂ. ಹೌದು, ಆ ಸೀರೆ ಕೊಡ್ಸಿದ್ರು ನೋಡುವ ಅವ್ರು.
<laughs>
ನನಗೂ ಒಂದು ಕೊಡ್ಸಿದ್ರಲ್ಲೇವ.
ಹ್ಞೂ, ಕೊಡ್ಸಿದ್ರಲ್ಲಮ್ಮ.
ನನಗೂ ಒಂದು ಕೊಡಿಸಿದ್ರು, ನಿನಗೂ ಒಂದು ಕೊಡಿಸಿದ್ರು.
ಸೀರೆ ನೋಡ್ರಿ.
ಹೌದಾ, ಸೀರೆ ಕೊಡಿಸಿದ್ರು. ಅವ್ರದ್ದು ಎಷ್ಟು ಇದು ದೊಡ್ಡ ಗುಣವ ಇವ ಅವ್ರದ್ದು.
ಹ್ಞೂ ರೀಪ, ಯಾರಾದ್ರೂ ದಾವಣಗೆರೆ ಒಳಗೆ ಆತು ಅಥವಾ ಅಕ್ಕಪಕ್ಕದಾಗ ಯಾರು ಇದ್ರೂ ಅವ್ರದ್ದು ಸೈಟ್ ಐತಂತ್ರಿಪ್ಪ, ಮಸ್ತ್ ಐತಂತ್ರಿ ಸೈಟ್ ರೀ, ಅದು ಮಾರಾಕ ಐತಂತ್ರಿ.
ಹ್ಞೂ ನಾವ.
ನಿಮ್ಗೆ ಯಾರಿಗಾದ್ರೂ ಬೇಕಂತ ಹೇಳಿದ್ರೆ ಹೇಳ್ರಿ, ನಾವು ಅವ್ರ ಅಡ್ರೆಸ್ ಇದನ್ನು ಕೊಡ್ತೀವ್ರಿಪ್ಪ. ಬೇಕಂದ್ರೆ ನಿಮ್ಗೆ ನಂಬರ್ ಕೊಟ್ಟಿರ್ತೀವಿ ರೀ.
ಹ್ಞೂ, ದಾವಣಗೆರೆಯಾಗ ಮಸ್ತ್ ಐತಂತ್ರಿ ಸೈಟ್.
ಹ್ಞೂ, ದೊಡ್ಡ ಸೈಟ್ ಐತಂತ್ರಿ, ಅವ್ರು ಮಾರಾಟಕ್ಕೆ ಇಟ್ಟಾರಂತ್ರಿ ಅದನ್ನ.
ಹ್ಞೂ
ಹಂಗೇನ್ರಿ ಇತ್ತಂದ್ರೆ ಹೇಳ್ರಿ. ಅವ್ರು ಪಾಪ ಹೇಳ್ಕೊರಿ ಅಂತ ಹೇಳಿಲ್ಲ ರೀ ನಮಗೆ ರೀ ಅವರು, ನಾನು ಹೇಳಾಕತ್ತೀನಿ ರೀ.
ಹ್ಞೂ ಹ್ಞೂ.
ಯಾರಿಗಾದ್ರೂ ಹಿಂಗೆ ಇಂಟ್ರೆಸ್ಟ್ ಇತ್ತಂದ್ರೆ ಹೇಳ್ರಿಪ್ಪ, ನಿಮ್ಗೆ ಯಾರೋ ಪ್ಲಾಟ್ ಗಿಟ್ ಬೇಕಾಗಿತ್ತು ಇದ್ದವ್ರು ಇದ್ರ ಅಂತಂದು ಹೇಳಿದ್ರೆ.
ನೋಡುವ, ಮಸ್ತ್ ಐತೆ ನೋಡುವ ಸೀರೆ. ಸೀರೆ ಭಾಳ ಚಂದ ಐತಿ.
ಇವತ್ತು ನೋಡ್ರಿಪ್ಪ ನಮ್ಮ ಆಸಿಫನ್ ಬರ್ತಡೇ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ನು ಇವತ್ತಿಲ್ಲ ರೀ, ಅವ್ನು 14ನೇ ತಾರೀಕಿಗೆ ರೀ ಅವ್ನು ಹುಟ್ಟಿದ್ದು, ಡಿಸೆಂಬರ್ 14ಕ್ಕೆ ರೀ. ಅದು ಸರ್ಟಿಫಿಕೇಟ್ ಒಳಗೆ 2 ದಿನ ನಮ್ಮ ತಮ್ಮ ಏನು ಮಾಡ್ಯಾನ ರಾಜ ರೀ, ಮುಂಡ್ರಿಗೆ ಹೋದಾಗ ಅದನ್ನು ಅವ್ನಿಗೆ ಇದನ್ನ ಗೊತ್ತಾಗಿಲ್ಲ, ಅವು ಫೋನ್ ಇರ್ತಿದ್ದಿಲ್ಲ ಇಲ್ಲಲ್ರಿಪ್ಪ. ಹೋದಾಗ ಅವ್ನಿಗೆ ನಂಬರ್ 2 ದಿನ ಕಡಿಮೆ ಮಾಡಿ ಇದು ಮಾಡಿಬಿಟ್ಟಾನ್ರಿ, ಅವ್ನು ಹಚ್ಚಿಸ್ಬಿಟ್ಟಾನ 12ನೇ ತಾರೀಕು ಅಂತ ಅಂದೆ. ಹಾಗಾಗಿ ಅವ್ನು 12ನೇ ತಾರೀಕು 12ನೇ ತಾರೀಕು ಅಂತಲೇ ಇದು ಮಾಡ್ತಾನೆ ರೀ. ಆದರೂ ಬೇಡ ಅಂತ ಹೇಳಿದಾರೆ ಅವನು. ನಾನು ಚುಮ್ಮರಿ ಮಾಡಿ ಹುಡುಗರಿಗೆ ಅದೆಲ್ಲ ಕೊಡ್ಬೇಕು ಇದು ಮಾಡ್ಬೇಕಂದೇನೆ. ಅವನೇನಂದ, ಬೇಡಮ್ಮ ಇದನ್ನು ಏನರ ಮಾಡಿ ಊಟಕ್ಕನ ಕೊಡೋಂತಿ, ಇನ್ನೊಂದು 2 ದಿನ ಆಗಲಿ ತಡಿ ಅಂತ ಲಾರಿಪನ ಅಂದ್ರಿ. ಇನ್ನೊಂದು 2 ದಿನ ಬೇಡ ತಡಿಮ್ಮ ಅಂತೇಳಂದೆ. ಹ್ಞೂನ್ವಾ ಅಂತೇಳಂದು ನಾನು ಸುಮ್ಮನೆ ಬಿಟ್ಟೆರಿಪ್ಪ. ಈಗ ನಾಳೆ ಐತೆ ನಮ್ಮದು ನೀರು ತುಂಬ ಕೆಲಸ ಇಲ್ಲ, ತಂದು ನಂದು ಕೆಲಸ ನಾನು ಮಾಡ್ಕೊತಿದ್ದೆ. ಕೇಕ್ ತೊಗೊಂಬಂದು ಕಟ್ ಮಾಡ್ಬೇಕಂದ್ರೆ ಬೇಡ ಅಂದಾರೆ ಅವ್ನು ಯಾಕೋ, ಬೇಡಮ್ಮ ಐತಿ ಈ ವರ್ಷ ಕೇಕ ಕಟ್ ಮಾಡಿಸ್ಕೊಳಂಗಿಲ್ಲ ಅಂದ, ಮಾಡಂಗಿಲ್ಲ ಅಂದ. ಯಾಕಂದಂಗೆ ಅವನ
ಬ್ಯಾಡಂದ.
ಹ್ಞೂ, ತರ್ತೀನಪ್ಪ ಅಂತಂದೆ ನಾನು. ಸೀರೆ ನೋಡ್ರಿ, ನಮ್ಗೆ ಇನ್ನೂ ಅಲ್ಲಿ ಸೀರೆ ದಿನ ವಿಡಿಯೋ ಮಾಡಿ ಹಾಕಲಿಲ್ಲ ರೀ ನಾವು.
ನೀನು ಹಾಕಿಲ್ಲ, ಇವತ್ತು ಹಾಕಿಲ್ಲ.
ಹಾಂ.
ನೀನನ್ನು ಹಾಕಿಲ್ಲ ಇವತ್ತು.
ಹ್ಞೂ, ಹಾಕಲಿಲ್ಲ ರೀಪ. ಹಾಕಿದ ದಿನ ಒಂದಿಷ್ಟು ಹೊಕ್ಕವು ಸೀರೆ. ಹಾಕಲಿಲ್ಲ ಅಂತ ಹೇಳಿದ್ರೆ ಹೋಗೋದಿಲ್ಲ. ಮತ್ತು ಗೊತ್ತಾಗಬೇಕಲ್ರಿ ನಮ್ಮ ಕಡೆ ಯಾವ ಸೀರೆ ಅದಾವು, ಯಾವ ಕಲರಿನ ಅದಾವು, ಯಾವ ಡಿಸೈನಿಂಗ್ ಅದಾವು ಅಂತ ನಾವು ತೋರಿಸಿದ್ರೆ ಗೊತ್ತಾಗುತ್ತೆ ರೀ. ಇಲ್ಲ ಅಂತಂದ್ರೆ ಗೊತ್ತಾಗಂಗಿಲ್ಲ. ನಮ್ಮ ಮೇಡಮ್ ಅವ್ರು ಸೀರೆ ಉಟ್ಕೊಂಡಿದ್ರಿಪ್ಪ, ಮಸ್ತಾಗಿತ್ತು.
ಒಂದು ಆಂಟಿಯವರು.
ಎಷ್ಟು ಚಂದಾಗಿತ್ತು.
ಚಂದಾಗಿತ್ತು.
ಫೋಟೋ ಬಿಟ್ಟಿದ್ರಿ ಅವರು, ಮಸ್ತ್ ಕಾಣಕತ್ತಿದ್ರು ಬಿಡ್ರಿ. ಕೂದಲು ಎಷ್ಟು ಚಂದ ನೋಡೋರು ಅಲ್ಲ, ಮಸ್ತ್ ಕಾಣಕತ್ತಿದ್ರಿ ಮೇಡಮ್ ಅವರು. ಕಾಂಚೀಪುರಂ ಸಾರಿ ಅದು, ಇದ್ರ ಕಲರ್, ಅಂಜಿರಿ ಕಲರಿಂದ.
ಅಂಜೀರ್ ಕಲರ್. ಅವ್ರ ಅಂಥದ್ದು ಕೇಳಾದಿತ್ರ ಅಂಥದ್ರ ಸಿಗ್ತಾವ್ರಿ.
ಹೌದು, ಭಾರಿ ಆಗೈತಿ ಬಿಡ್ರಿ ಅದು, ಮಸ್ತಾಗಿತ್ತು ಅವ್ರಿಗೆ. ಹ್ಞೂ, ನೋಡ್ರಿ, ಆಸಿಫನ್ ದೋಸ್ತರು ಕೇಕ್ ತೊಗೊಂಬರಕತ್ರಿ. ಅವ ನೋಡ್ರಿ, ಕೇಕ್ ಕಟ್ ಮಾಡ್ಕೊಳಂಗಿಲ್ಲ ಅಂದಾನ. ನೀವು ತೊಗೊಂಬಂದ್ರಿ ಈಗ?
पकड़
ಹಾಂ ರೀ.
ಹ್ಞೂ, ಪಟಾಕ್ಷಿ?
पटाक्षे लेकर आए
ಅಯ್ಯೋ, ಪಟಾಕ್ಷಿ ಅದಕ್ಕೆ ಬೇಕ್ರಿ ಅಪ್ಪ. ಅದು ಒಂದಲ್ಲ ಎರಡೆರಡು ಕೇಕ.
ಚಲೋ ಆತಿಲ್ಲ ನಮ್ಗೆ ಬಿಟ್ಟೆ.
ಚಲೋ ಆತಿಲ್ಲ ನಮ್ಗೆ, ಬಿರ್ರಿ ಇರ್ರಿ ಬಿಡು ಅಂತೇವ್ರಿ ಇಬ್ರು.
सुल्तान भैया लेकर आए क्या फेस वॉश?
ತಗೊಂಬರ್ರಿ, ಬಿಚ್ಚಾಕ್ ಬರಂಗಿಲ್ಲ ಅನ್ನೋದು ಈಗ.
ಏನಿದೆ?
ಹಾಂ, ಬರ್ತೈತಿ ನೋಡಿ. ಮತ್ತೆ ಬೇದಿಗದ ಹುಡುಗರು ಪಾಪ.
ಎದಕ್ ಬೈತಾರು?
ಶಾರ್ಟ್ ಆಗ.
ಹೋಲ್ ಬಿಡ್ಲಿ ಯಾರಿ ಅರ್ಶಿ, ಐದು ಇಟ್ಬಿಡ ಅರ್ಶಿಯ.
हाँ,
ನೋಡವ ಏನಂದ,
ಕೊಲ್ಲಕ್ಕೆ
उनके फ्रेंड्स
ಕೇಕ್ ಗೀಕ್ ಏನು ಕಟ್ ಮಾಡ್ಕೊಂಗಿಲ್ಲ ನಾನು ಅಂತ ಹೇಳ್ದ ನೋಡು.
उनके फ्रेंड्स से गए मुझे करशी के।
ಕೇಕ್ ಕೊಡ್ರಿ ಚುಡುಗಿ.
ಹೋಲ್ ಬಿಡ್ರಿ ನಿಮ್ಮ ಇರಲ್ದಕ್ಕ.
ತೆರಿಗೆ.
ये मैं क्या खा रही नहीं।
ಸುಲ್ತಾನ, ಸುಲ್ತಾನ, ನೀನು ಎಲ್ಲಿ ಹೋಗ್ಬಾರ್ದು ತಡಿ, ಕೇಕ್ ಕಟ್ ಮಾಡ್ಬಿಟ್ಟ.
ಯೋ.
ಬತ್ತಾಗೆ.
हाँ दिखा।
ಎಲ್ಲಿ?
नहीं दिखाती।
ತಡಿ ನೋಡೋಣ.
ಫೋಟೋ ಕೇಕ್ ಇರ್ತೈತಿ.
ಈ ಅವ ತಗೊಂಬಂದ,
ये जे का क्या? ये जे चीज का ये जे
ಇದು ಕೇಕ್.
ಅವ ಜಾಫರ್ ತೊಗೊಂಬಂದಿದ್ದದ, ಮತ್ತೆ ಅದಕ್ಕೆ ಹೆಜ್ಜೆ ಅಂತ ಬರ್ಸ್ಯಾನ.
हाँ, ಅವ ಭಯ್ಯಾದ ಎಜೆ ಎಜೆ ಅಂತಾನೆ ಐತಿ ಎಲ್ಲಾ
ಹ್ಞೂ,
ಅದು ಬ್ಯಾರನೇ ಐತಿ.
ಕಡೆನೂ ಹವಾ.
ಹೌದನ?
गे नहीं डालना अभी वो।
ಹ್ಞೂ, ಮುಚ್ಚೋಗೆ.
ಹ್ಞೂ, ನೋಡ್ರಿ.
ಇದೇನಿದು ಪಟಾಕಿ?
ಅಂದರ್ ಅಂದರ್ ಬಾ.
ಪಟಾಕ್ಷಿ ಅಂತದ.
ಮುಗಿದು ಬಿಡ್ತಡಿ.
ಕತಿ ಮುಗೀತು.
ए जे ए जे।
ಹ್ಞೂ, ಅದು ಪಟಾಕ್ಷಿ ಅಂತ ಸುಲ್ತಾನ ಅದ.
ಕಿಸಿಯಲ್ಲಾಗಿ.
कब कट करते हो ना?
ಏ ಸಬೇರೆ ಶನಿವಾರ ರೀ ಬರ.
हमारा नमक सभी
ಸಬ್ ಜನಕ್ಕೆ ಶನಿವಾರ,
मुझे नहीं सुल्तान के मुझे
ಹೌದಾ? ಇಲ್ಲ, ನಾನು ಇವತ್ತು ಗುರುವಾರ ಅಂತ ತಿಳಿದ್ಬಿಟ್ಟೆ.
ಇವತ್ತು ಶುಕ್ರವಾರ.
देखो आए ना।
ಬಂತಿಲ್ಲ ಸುಲ್ತಾನ, ಅದು ಹಾಕ ಬರತ್ತಿಲ್ಲ.
सुल्तान वैसे मुझे
ಅದು ಇದನ್ನ ಬಂದ್ ಮಾಡೋ, ಬಂದ್ ಮಾಡಿ ಬಂದೀನಿ ನಾನು. ಅರ್ಬಿ ಒಗ್ಯಾಕತ್ತಿದ್ದೆ, ನಾ ಅರ್ಬಿ ತೊಗೊಂಡು ಹೋಗಿದ್ದೆ.
ಏನದ?
ಇವ್ರು ಬರೋದ್ರೊಳಗೆ ಅಂತಂದ್ರೆ ಮತ್ತೆ ನಾನು ಬಂದೆ ಒಳಗೆ.
ತುಂಬ್ತಾ ಅದ.
ಇನ್ನು ಎಷ್ಟು ಬರ್ತಾವೇನು ಕೇಕ್ ಕಟ್ ಮಾಡೋದ್ರೊಳಗೆ? ಇನ್ನೂ ಎಷ್ಟು ಬರ್ತಾವೇನು?
ಹೋಸತ ಹೆಂಗಿತ್ತು ನೋಡಿ ಮಾಲಿ.
ಮಾಲ್ ದೊಡ್ಡದಿತ್ತಡ, ಇನ್ನೂ ಟೈಮ್ ಐತಿ ಮಾಲಿಗಿಲಿ ಬರೋದಕ್ಕೆ.
पटाक्षी क्या बड़े उधर ऊपर जाके होते तो।
ಹ್ಞೂ.
ये कुत्ता बड़ा है ये।
ये एक ही चक बार।
ये एक ही चक बार होता है ये।
ರಕ್ ಚೋಳಮ್ಮ. ನಾನು ಬಟ್ಟೆ ತೊಳೆದ್ರೆ ಅವು ಡಬ್ಬಿ ಇದ್ರಿಪ್ಪ, ಭಾಳ ದಿನ ಆಯ್ತು ತೊಳೆದೆಲ್ಲ, ಅವನ್ನೆಲ್ಲ ತೊಳೆದು ಡಬ್ಬಿ ಹಾಕಿದೆ. ಕೇಕ್ ತೊಗೊಂಡು ಹೋದ್ರು ಹುಡುಗರು. ಇನ್ನು ಯಾರೋ ಬರ್ಬೇಕಂತಾರ, ಹೋಗಿದ್ದೆ. ಅವ್ರು ಬಂದ್ಮೇಲೆ ಕರಿತೀವಿ ತಡ್ರಿ ಆಂಟಿ ಅಂತ ಅಂದ್ರೆ ತೊಗೊಂಡು ಹೋದ್ರು ಕೇಕ್.
ಬ್ಯಾಗ್ ಸುಸಾತೈತಿ.
ಎಲ್ಲಿ ಸುರ್ಸಾಕೈತಿ ಬೇಕು?
ಕೇಕಿಗೆ.
ಕೇಕಿಗೆ. ಹ್ಞೂ, ಆತನ್ರಮ್ಮ. ನಿಮ್ದು ಹೋಮ್ವರ್ಕ? ಹೋಮ್ವರ್ಕಿನ ಆಗಿಲ್ಲ? ಹೋಯ್ಕೆ ಅರ್ಷಿಯ, ಹೋಮ್ವರ್ಕ್ ಆಗಿಲ್ಲ ಇನ್ನು? ಬರೆದ ಬರೆದನ? ಹ್ಞೂ, ಬಾಂಡೆ ನೋಡಿಲ್ಲ, ಅರ್ಶಿಯನ ಹೆಸ್ರು ಮ್ಯಾಗ ಕುಂತಾವು. ಅಡುಗೆ ಏನು ಮಾಡೋದ್ವ? ಅಡುಗೆ?
ಅಡಿಗೆ ಜೀರಾ ರೈಸ್ ದಾಲ್ ತಡ್ಕ ಮಾಡ್ಬೇಕಂತ.
ಮಾಡ್ಬೇಕಂತ ಮಾಡ್ರಿ ಹಂಗಾರ. ಜೀರಾ ರೈಸ್ ದಾಲ್ ತಡ್ಕ.
जीरा राइस करता आपा।
ಮಾಡ್ರಿ ಹಂಗಾರೆ. ಅಮ್ಮರಿಗೆ ಅಷ್ಟೇ ಇಟ್ಬಿಡೋಣ, ಮೆತ್ತಾಗ ಅನ್ನ ಅದು ಅಷ್ಟೇ.
ಐತೆ ದೊಡ್ಡ ಕುಕ್ಕರ್ನಾಗ ಇನ್ನ.
ಇದನ್ನು ಮಾಡಿರಿ, ಪುದೀನ ಚಟ್ನಿ.
ಪುದೀನ ಇಲ್ಲ, ಚಟ್ನಿ.
ಇಲ್ಲನ? ದಾಲ್ ತಡ್ಕಂತೀರ, ಅದನ್ನ ಮಾಡಿ ಅದಿಲ್ಲ, ಚಲೋ ಆಕೈತಿ. ನಿನ್ನ ಕೆಲಸ ನಾನು ಮಾಡಿ ಬಂದೀನಿ, ಈಗ ಅರ್ಬಿ ಹೋಗೋದು ಬಂದೀನಿ.
ಅಡ್ಗೊಂದು ಒಗದ್ರ.
ಅದನ್ನು ಮಾಡಿಬಿಡು ನೀನು.
ನನ್ನ ಕೆಲಸ ಇನ್ನ ಭಾಳ ಐತಿ.
ಇರ್ತವ.
ಅಷ್ಟು ಬೇಸಿಂಗ್.
ಅದು ಇಲ್ಲಿ ಎಲ್ಲಿಲ್ಲ, ಇಲ್ರಿ, ಅಲ್ಲಿ ಹೋಗ್ಯಾರಿ ಅವ್ರು. ಏ ಬಂದೇನ ಆಸಿಪ? ಎಲ್ಲಿ ಹೋಗ್ಯಾನ ನಮ್ಮ ಆಸಿಪ? ಎಲ್ಲಾರು ಇವರ ಜಮಾ ಆಗ್ಯಾರ ಇಲ್ಲಿ. ನನಗೆ ಬೇದ ಕಳ್ಸಿದ್ದಾರಿಪ್ಪ ಹುಡುಗರದೋ, ಬರ್ಬಾರ್ದು ಹೋಗಿ ನೀನು ಅಂತ ಅಂದ. ಆದ್ರೆ ನಾನು ಬಂದೀನಿ ರೀ. ಏನಂತ ಏನು ನೋಡ್ರಿ ಇಲ್ಲಿ.
ನಾ ಹೋದ್ನಿ ಅಂದ್ರೆ ಬೇಕತ್ನರಿಪ್ಪ ಅವ್ನು. ಬಂದೆ ನಾ ವಾಪಸ್. ಫೋನ್ ಇಸ್ಕೊಂಡು ಹೋಗಿದ್ದಾರೆ ನಂದು. ಈ ಹುಡುಗರು ಬೇಕತ್ ಬಿಟ್ರೆ, ಫೋನ್ ಯಾಕೆ ಕೊಟ್ಟು ಬಂದು, ಫೋನ್ ಯಾಕೆ ಕೊಟ್ಟು ಬಂದು ಅಂತಂದು. ಅದಕ್ಕೆ ಇಸ್ಕೊಂಬರಕ್ಕೆ ಹೋಗಿದ್ನಿ. ಹೋಗಿ ಸ್ವಲ್ಪ ಕೇಕ್ ಒಂದಿಟ್ಟು ತೊಗೊಂಬಂದೆ ರೀ. ಚಾಕ್ಲೇಟ್ ಕೊಟ್ಟಿಲ್ಲ ಏನಿಲ್ಲ ಅವ್ರಿಗೆ, ಕೇಕ್ ಕರ್ಕೊಂಬಲ್ಲಿ ಅಂತ ಹೇಳಂದು.
ಕೇಕ್ ವಸ್ತಾರೆ.
ಇಲ್ಲ ಅರಿಪನು ಇದು ರೈಸ್ ಮಾಡಕತ್ತಾಳ್ರಿ. ದಡ್ಕ ದಾಲ್ ದಿನ ದಾಲ್ ತಡ್ಕ.
ದಾಲ್ ತಡ್ಕ ಏನೈತೆ ನಾವು ಒಟ್ಟ ಸಾರು ಅನ್ನ ಮಾಡತೈತಿ.
ನೀನ ಅಂದೆಲ್ಲೇ ದಾಲ್ ತಡ್ಕ ಅಂತಂದು, ನನ್ಗೇನು ಗೊತ್ತ? ಓ, ಹೇಳಮ್ಮ ನೀನು.
ಬರ್ತೈತೆ ಹಂಗ್ ಮಾಡತ್ತೆ.
ಇವತ್ತು ಲಾಸ್ಟ್ ನಾನ ಅದಕ್ಕೆ ಜೀರಾ ರೈಸ್ ದಾಲ್ ತಡ್ಕ ಮಾಡಂದಿಲ್ಲ, ಅದ ಮಾಡತ್ತಾರ.
ಹೌದನ? ಏ ಚಲೋ ಆತು. ಇರ್ಲಿ, ಇನ್ನೊಂದು 2 ದಿನ ಹೋಗ್ತೀನಿ ಅಂತೀಯಲ್ಲ ನೀನು.
ನಾಳೆ ಬರತ್ತಾರ ಮಮ್ಮಿ ಅವ್ರು.
ಬರ್ತ ಬಂದ್ರ ಅವ್ರ ಅವ್ರ ಮನ್ಯಾಗ ಇರ್ತಾರ, ನೀವು ಸುಮ್ಮನೆ ಇಲ್ಲಿರು ಇನ್ನೊಂದು 2 ದಿನ. ನಗತಾಳ ಆಕಿ. ಆಕಿ ಅಷ್ಟಕ್ಕೆ ಆಕಿಗೆ ನಗಿ ಬರ್ಕ. ಅಯ್ಯೋ ಸಿಟಿ ಹೋತ್ ನಮ್ಮ ಮಾರಿಪಂದ ಮೇಲೆ ಹಾರೇ ಹಾಕ್ಬಿಡ್ಬಿಡಿ ಈಗ ಮತ್ತೆ ಇದಾಗಿದೆ ಈತ.
ಯಾಕ ಅನ್ನ ಬರಲ್ಲ ಹೊಳ್ಳಿ?
ನೋಡೋಣ ಹಾಕ.
ಪಟಕ ದಾಲ್.
ತೋತ ಹಗರ್ಕ ಇದು ಮಾಡ್ಬೇಕಾರಿಪ್ಪ ಅದನ್ನ. ಹಗರ್ಕ ಮಾಡ್ಬೇಕದ ನಂಗೆ ನೀನು ಅಂತ ಕೆಲಸ.
ಅದ ಹಾರ್ತ, ನಾ ಏನ್ ಮಾಡಿಲ್ಲ.
ಆಕಿ ಇದನ್ ಕೊಡಕ್ ಸಾನಿ ಯಾವ ಮಸಿಟ್ಕೊಂಡ್ ಕೊಡಕ್ ಹೋಯ್ದ್ಲಿ ಆಕಿ ಕೈಯ. ಆಕಿ ನೋಡಲ್ಲಿ ಒಂದಂದ್ರ ಒಂಬತ್ತು ಮಾಡಿಟ್ಲಲ್ಲಿ.
ಅಲ್ಲ ಅಲ್ಲ, ಅದ ಹಾರ ಅದ ಮೊದ್ಲ.
ಭಾಳ ವೇಟ್ ಐತ್ ಬಿಡಿ ಇದು.
ಹೌದು, ಅದನ್ನ ಅಲ್ಲ, ತಮ್ಮ ಹೆಸರು ದೇವ್ರಿಗೆ ಹಾಕಿರ ದೇವ್ರು ಪಾಪ ಖುಷಿ ಭಾಳ ಹಾಕಾರ ದೇವ್ರು. ಇವ್ರು ಹಾಕೊಂಡ್ ಒಂದ್ ನಿಮಿಷದ ಸಂಬಂಧ ಅದನ್ನೆಲ್ಲ ಇದು ವೇಸ್ಟ್ ಮಾಡಿಡ್ತಾವ ಹುಡುಗರು. ಏನೊಂದು ಹಾರ ಹಾಕೋದು ಶೋಕಿ ನೋಡೈತಿ ಏನ. ಇಲ್ಲೇ ಅರಿಪ ಜೀರಾ ರೈಸ್ ಮಾಡಿದ್ರಿ. ಇದು ಅಮ್ಮರಿಗ್ರಿಪ್ಪ. ಅಮ್ಮರಿಗೆ ಮತ್ತು ಅವ್ರು ಉಣ್ಣಂಗಿಲ್ರಿ ಅದನ್ನೆಲ್ಲ ಒಗ್ಗರಣೆ ಅದೆಲ್ಲ. ಹಾಗಾಗಿ ಅವ್ರಿಗೆ ಮೆತ್ತ ನನ್ನ ಬೀನ್ಸ್ ಪಲ್ಯ, ರೊಟ್ಟಿ, ಅದ ಸಾರು ಮಾಡಿರ್ತಾರೆ ಅರಿಪ, ಅದು ಸಾರು. ಇಲ್ಲಿ ನೋಡ್ರಿಪ್ಪ ಜೀರಾ ರೈಸ್ ರೀ. ಜೀರಾ ರೈಸ್ ಮಸ್ತ್ ಆಗ್ಯಾತ. ಮತ್ತು ದಾಲ್ ತಡ್ಕ ಅಂತ್ರಿ. ಹಾಸಿನ ರೆಡಿ ಆಗ್ಯಾವ್ರಿ ಈಗ ಇಲ್ಲಿ. ಉಂಡು ಮಕ್ಕೊಂಬಿಡೋದ್ರಿ. ಆದ್ರೆ ನಮ್ಮ ದಿನ ಕೆಲಸ ಮುಗಿಲ್ರಿಪ್ಪ. ಅರಿಪ ಅಲ್ಲಿ ಬಟ್ಟೆ ಒಣಕ್ಕೆ ಹೋಗ್ರಿ. ಮತ್ತು ಮೀನು ತೊಗೊಂಬಿಟ್ಟಾರಿ, ಮೀನು ತೊಳಿಬೇಕ್ರಿ. ಅಮ್ಮಗ ಅನ್ನ ಮಾಡಿದ್ವಿ, ಬಿಸಿ ಅನ್ನ ನೋಡ್ರಿ, ಇನ್ನೂ ಸೀಟಿ ಹಿಡ್ದೈತ್ರಿ ಇನ್ನದು. ಅವ್ರಿಗೆ ಗಂಜಿ ಮಾಡ್ಬೇಕಂತ್ರಿ. ಗಂಜಿ ಮಾಡಿಬಿಡ್ರು ನನಗೆ ನಾನು ಒಲ್ಲೆ ಅನ್ನಪ್ಪ ಏನಂದ್ರೆ ಅವ್ರಿಗೆ ಗಂಜಿ ಮಾಡ್ತೀನಿ ಸ್ವಲ್ಪ. ನಮ್ಮ ಅಪ್ಪ ಬಂದ್ರಿಪ್ಪ, ಚಲೋ ಆತ್ರಿ. ಅಮ್ಮ ಗುಳಿಗೆ ತೊಗೊಂಬಂದ್ರ ಅವ್ರನ್ನ.
ನಾವೊಂದು ಗುಳಿಗೆ ಕೊಡಾಕ.
ಅಯ್ಯ ಚಲೋ ಆತಪ್ಪ. ನಮ್ಮ ಇವ್ರು ನಿಮ್ಗೆ ಹೇಳಿದ್ದಿಲ್ಲ ನಾವು.
ಸೀರೆ ಕೊಡ್ಸಿರ ಅಂತ.
ನಾಳೆ ಅದು ಬರ್ತಾರನ್ನ ಇಲ್ಲ ನಾವಾರ ಹೋದ್ರಾತ ಹೋಗಿ ಕೊಟ್ಟು ಬಂದ್ರಾತಂತ ಸುಮ್ಮನೆ ಇಟ್ಕೊಂಡ್ ಕುತ್ಕೊಂಡಿದ್ವಿ ನಾವ್ರಿ.
ಚಲೋ ಅದಾವ್ರಿ ಎರಡು ಸೀರೆ.
ಅದಿಲ್ಲ, ನಾವು thank you so much ಅಂತಂದು ಹೇಳಿದ್ರಿಪ್ಪ ನಮ್ಮ ಮೇಡಮ್ ಅವ್ರಿಗೆ ರೀ, ಮದುವೆ ಗಿಫ್ಟ್ ಅಂತಂದು.
Thank you so much ಅಂತ ಮೇಡಮ್.
ಇದು ತೊಗೊಂಡ್ರಿ ನೋಡ್ರಿ ಮೇಡಮ್ ಅವ್ರು.
ಚಲೋ ಕೊಡ್ಸಿರಿಪ್ಪ.
ಅದು ಐತಂತ್ರಿ ಅಂತ ಕಲರ್ ಅವ್ರ ಕಡೆ.
ಹಾ, ಹ್ಞೂ ರೀ, ಅದ ಇತ್ರಿ ಕಲರ್ ಹಿಂಗಾಗಿ.
ಇದನ್ನ ತೊಗೊಂಡ್ರಿ, ಇದನ್ನ ಅಂತ ಅದನ್ನಂತ.
ಏ ಸಣ್ಣ ಕತೆ.
ಹ್ಞೂ,
ಹ್ಞೂ, ಚೆನ್ನಾಗಿ ಕೊಡ್ದದನ.
ಚಂದ ಕೊಡ್ಸ್ಯಾರ ನೋಡ್ರಿ,
ಹ್ಞೂ, ಚಂದ ಅದಾವ ಸೀರೆ.
ಅವರು ವಿಡಿಯೋ ನೋಡ್ಯಾರ ಮಧ್ಯಾಹ್ನ, ವಿಡಿಯೋ ನೋಡಿ
ಹ್ಞೂ
ಹ್ಞೂ
ಅವರು ಆ ಸೀರೆ ಅಂತೂ ಎರಡು ಅಂತವ ಇದ್ವು, ಎರಡು ಅಂತ ಒಂದು ಇದು ಮಾಡಿದ್ರು ಅವ್ರು.
ಹಾಂ
ಇಲ್ಲ ರೀ ಮೇಡಮ್, ಅದ್ರಾಗ ಒಂದು ಹೋಗೈತಿ ಅಂದೆ ನಾನು.
ಹ್ಞೂ ಹ್ಞೂ
ಎರಡು ಸೇಮ್ ಸೇಮ್ನು ಬೇಡ, ಅವ್ರಿಗೆ ಯಾವ ಬೇಕು ಅವ್ನು ತಗೋಲ್ರಕ್ರಿ. ಒಂದು ಹೋಗೈತಿ, ಅದು ಒಂದು ಉಳಿತ್ರಿ ಈಗ ಅದು.
ಹ್ಞೂ
ಅದು ನೀವು ತೊಗೊಂಡು ನಿಮ್ಗೆ ಕೊಡ್ಸಿದ್ರು ನೋಡ್ರಿ ಅವ್ರು.
ಹೌದೇನ್ರಿ, ಚಂದ ಅದಾವ ಎರಡು, ಚಲೋ ಅದಾವ್ರಿ.
ಗಿಫ್ಟ್ ಅಂತ ನೋಡ್ರಿ ಸಹ ನನ್ನ ಮದ್ವಿಗೆ ರೀ.
ಚಲೋ ಅದಾವ ಬಿಡ್ರಿಪ್ಪ.
ಹ್ಞೂ, ಚೆನ್ನಾಗಿ.
ನೋಡ್ರಿ, ನಮ್ಮ ನಮ್ಮ ಮನ್ಯಾಗ ನಮಗೆ ಮಾಡಂಗಿಲ್ಲ ಅವ್ರು ನೋಡ್ರಿ, ಹಚ್ಕೊಂಡ್ರ ಅಷ್ಟ್ ಇದು.
ಹಾಂ,
ಹ್ಞೂ,
ಏ ಭಾಳ ಒಳ್ಳೆಯವ್ರದಾರ ರೀ ಅವರು, ಮಸ್ತ್ ಒಳ್ಳೆಯವ್ರದಾರಿಪ್ಪ ಅವ್ರು.
ಹ್ಞೂ, ಒಳ್ಳೇದಿದ್ದಲ್ಲಿ ಕಾಲ್ರಿ ತುಜನ ತುಮ್ನಾಗ
ನನಗೂ ಒಂದು ಸೀರೆ ಕೊಡ್ಸಾಗ ಬೇ.
ಹಾಂ,
ನನಗೂ ಒಂದು ಕೊಡ್ಸಾಗ ಸೀರೆನ.
ಬಿಲ್ಲಾಯ್ಕ. ಹ್ಞೂ,
ಆರಿಪ ಕೊಡ್ಸಿದ್ರಲ್ರಿ,
ಸಜಿನಾಗ ಒಂದು ಕೊಡ್ಸಾಗ.
ಅರಿಪ ಕೊಡ್ಸಿರಲ್ರಿ.
ಆರಿಪಾಗ್ರಿ.
ಹಾ,
ಹಾಂ, ಆರಿಪ ಕೊಡ್ಸ್ಯಾರಲ್ರಿ.
ಹ್ಞೂ ಹ್ಞೂ,
ಅವರ ಮೇಡಮ್ ಅಲ್ರಿ ಕೊಡ್ಸಿದವ್ರ.
ಹ್ಞೂ ಹ್ಞೂ
ಭಾಳ ಕೊಡಿಸ್ತಾಗವ
ಚಲೋ ಆತ್ ಬಿಡ್ರಿಪ್ಪ,
ಹ್ಞೂ
ಅವರು.
ಚಂದ ಐತ್ರಿ ಸೀರೆ, ಸೀರೆನೂ ಚಂದ ಐತ್ರಿ.
ಹಿಂದೊಮ್ಮೆ ಗುಳ್ಗಿಗೆ ರೊಕ್ಕಿಲ್ಲ,
ಅವ್ರ ದೊಡ್ಡ ಗುಣಾನು ರೀ, ಗುಣಾನು
ಗುಣ ಏ ಒಳ್ಳೆ ಗುಣ ಐತ್ರಿ ಅವ್ರದ್ದು.
ಗುಳ್ಗೆ ಅಲ್ಲ, ಹಿಂದೊಮ್ಮೆ ಗುಳ್ಗಿಗೆ ರೊಕ್ಕಿಲ್ಲ ನನಗಂದಾಗ 2000 ರೂಪಾಯಿ ಹಾಕಿದ್ರು.
ದೊಡ್ಡದೈತ್ರಿ.
ಹಾಕಿದ್ರಿ.
ಹ್ಮ್, ಒಳ್ಳೇದ್ ಇರ್ತಾರ್ರಿ, ಒಳ್ಳೇದಿದ್ದಲ್ಲ ಜಗತ್ತಿನ ಈಗ.
2000 ರೂಪಾಯಿ ಹಾಕಿದ್ರು, ಅಮ್ಮ ಗುಳ್ಗೆ ತಗೋರಿ ನೀವು ಅಂತಂದು. ಸಾಕಷ್ಟು ಐತಂತ.
ನಿಮ್ದು ಕಲರ್ ನೀವು ಚಾರ್ಜ್ ಮಾಡಿ ಚಂದ ಐತಿ ನೋಡ್ರಿ. ಅಮ್ಮ ಇದು ಮಾಡಿದ್ರಿ ಅದನ್ನ.
ಚಲೋ ಐತಲ್ರಿ. ಪಿಸ್ತಾ ಕಲರ್ ನೋಡಿದಾರ ನನ್ ಕಡೆ ಅಂತಂದ್ರಿ
ಹಾಂ
है पिंक
ಐತಿ, ಹಿಂಗಾಗಿ
ಹಾಂ, ಇದು ಚಂದ ಐತ್ರಿ.
गुलबी मन सेम
ಅದಕ್ಕ ಪಿಸ್ತಾ ಕಲರ್ ತಗೊಂಡೆ ನಾನು.
ನಾನು ಅಮ್ಮ ಮುಂದೆ ಇಟ್ರಿಪ್ಪ, ಯಾವ್ದು ನೋಡ್ರಿಪ್ಪ ಅಂತಂದು ಅದು ಪಿಂಕ್ ಇದು ಮಾಡಿದ್ರು ಅವ್ರು.
ಹ್ಮ್,
ಪಿಂಕ್ ಯಾಕೋ ಒಂದು ಸ್ವಲ್ಪ ಡ್ಯಾಮೇಜ್ ಮಾಡಿದ್ರಿ, ಅದಕ್ಕೆ ವಾಪಸ್ ಕೊಡ್ತೀನಿ ಅದು ಅಂಗಡಿಗೆ ರೀ, ಅದು ಬ್ಯಾಡ್ರಿ.
ಹೌದೇನ್ರಿ? ಕೊಟ್ಬಿಡ್ರಿ. ಇಲ್ಲ ರೀ, ಎರಡು ಚಲೋ ಅದಾವ್ರಿ.
ये सूट लेना अभी।
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.